ಮಹಾಲಯ ಅಮಾವಾಸ್ಯೆ ಶುಭ ಮುಹೂರ್ತ ಆಚರಣೆಗಳು ಮತ್ತು ಮಹತ್ವ. ಸರ್ವಪಿತೃ ಅಮಾವಾಸ್ಯೆಯನ್ನು ಯಾಕೆ ಆಚರಿಸುತ್ತಾರೆ, ಇದರ ಹಿಂದಿನ ಕಥೆ ಏನು? ಸಂಪೂರ್ಣ ಮಾಹಿತಿ. ಮಹಾಲಯ ಅಮಾವಾಸ್ಯೆಯು ಪಿತೃಪಕ್ಷದ ಕೊನೆಯ ದಿನವಾಗಿದೆ ಹಾಗೂ ಅಶ್ವಿನಿ ಮಾಸದ ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನವರಾತ್ರಿ ಹಬ್ಬದ ಆಗಮನವನ್ನು ಸೂಚಿಸುತ್ತದೆ. ಮಹಾಲಯ ಅಮಾವಾಸ್ಯೆಯನ್ನು ಯಾವ ದಿನ ಆಚರಿಸಲಾಗುತ್ತದೆ? ಮಹಾಲಯ ಅಮಾವಾಸ್ಯೆ ಪೂಜೆ ವಿಧಾನ, ಮಹತ್ವ ಮತ್ತು ಆಚರಣೆಗಳು ಏನು? ಮಹಾಲಯ ಅಮಾವಾಸ್ಯೆಯು ಒಂಬತ್ತು ದಿನಗಳ ದುರ್ಗಾ ಪೂಜೆಯ ಆರಂಭವನ್ನು ಸೂಚಿಸುತ್ತದೆ. ಹದಿನೈದು ದಿನಗಳ ಪಿತೃಪಕ್ಷದ ಅಂತ್ಯವನ್ನು ಸೂಚಿಸುತ್ತದೆ. ಈ ಮಹತ್ವದ ಘಟನೆಯು ಆಳವಾದ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಇದು ಸತ್ಯದ ವಿಷಯ ಮತ್ತು ದುಷ್ಟತನದ ಮೇಲಿನ ಅಂತ್ಯವನ್ನು ಸಂಕೇತಿಸುತ್ತದೆ. ಹಿಂದೂ ಶಾಸ್ತ್ರಗಳ ಪ್ರಕಾರ ಮಹಾಲಯ ಅಮಾವಾಸ್ಯೆಯ ದಿನದಂದು ಪಿತೃಗಳಿಗೆ ಶ್ರಾದ್ದ ಮಾಡಲು ಕೊನೆಯ ದಿನವಾಗಿರುತ್ತದೆ. ಈ ದಿನದಂದು ನಿಮಗೆ ಮರಣ ಹೊಂದಿದ ದಿನಾಂಕ ತಿಳಿದ ಅಥವಾ ತಿಳಿಯದ ಎಲ್ಲ ಪಿತೃಗಳಿಗೆ ಶ್ರಾದ್ದವನ್ನು ಮಾಡಲಾಗುತ್ತದೆ. ಮಹಾಲಯ ಅಮಾವಾಸ್ಯೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ದಿನಾಂಕ ಮತ್ತು ಪೂಜೆ ವಿಧಿವಿಧಾನಗಳ ಕುರಿತು ಸಂಪೂರ್ಣ ಮಾಹಿತಿ ತಿಳಿಯಿರಿ. ಮಹಾಲಯ ಅಮಾವಾಸ್ಯೆ ಶುಭ ಮುಹೂರ್ತ. ಅಮಾವಾಸ್ಯೆ ತಿಥಿ ಪ್ರಾರಂಭ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಕ್ಟೋಬರ್ ಒಂದರಂದು ರಾತ್ರಿ ಒಂಬತ್ತು ಮೂವತ್ತೊಂಬತ್ತರಿಂದ ಅಮಾವಾಸ್ಯೆ ತಿಥಿ ಮುಕ್ತಾಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಕ್ಟೋಬರ್ ಎರಡರಂದು ಮಧ್ಯರಾತ್ರಿ ಹನ್ನೆರಡು ಹದಿನೆಂಟರವರೆಗೆ. ಕುತ್ತುಪತಿ ಮುಹೂರ್ತ ಅಕ್ಟೋಬರ್ ಎರಡರಂದು ಬೆಳಗ್ಗೆ ಹನ್ನೊಂದು ಹನ್ನೆರಡರಿಂದ ಮಧ್ಯಾಹ್ನ ಹನ್ನೆರಡರವರೆಗೆ. ರೋಹಿಣಿ ಮುಹೂರ್ತ ಅಕ್ಟೋಬರ್ ಎರಡರಂದು ಮಧ್ಯಾಹ್ನ ಹನ್ನೆರಡರಿಂದ ಹನ್ನೆರಡು ನಲವತ್ತೇಳರವರೆಗೆ. ಮಧ್ಯಾಹ್ನ ಮುಹೂರ್ತ ಅಕ್ಟೋಬರ್ ಎರಡರಂದು ಮಧ್ಯಾಹ್ನ ಹನ್ನೆರಡು ನಲವತ್ತೇಳರಿಂದ ಮೂರು ಹನ್ನೊಂದರವರೆಗೆ. ಮಹಾಲಯ ಅಮಾವಾಸ್ಯೆ ಮಹತ್ವ. ಮಹಾಲಯ ಅಮಾವಾಸ್ಯೆಯು ಅತ್ಯಂತ ಪೂಜನೀಯ ದಿನವಾಗಿದೆ, ಏಕೆಂದರೆ ಇದು ಪಿತೃಪಕ್ಷದ ಸಮಯದಲ್ಲಿ ಬರುತ್ತದೆ. ಆದ್ದರಿಂದ ಇದು ಹಿಂದೂಗಳಲ್ಲಿ ಹೆಚ್ಚಿನ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಇದು ಭಾದ್ರಪದ ಮಾಸದಲ್ಲಿ ಬರುವ ಪ್ರಮುಖ ಅಮಾವಾಸ್ಯೆಯಾಗಿದೆ.
ಮಹಾಲಯ ಅಮಾವಾಸ್ಯೆಯನ್ನು ಸರ್ವಪಿತೃ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಪಿತೃವಾದ ಕುಟುಂಬ ಸದಸ್ಯರು ತಮ್ಮ ಪಿತೃಲೋಕಕ್ಕೆ ಹೋಗಿರುವ ದಿನವಾಗಿದೆ. ಈ ದಿನಗಳಲ್ಲಿ ಅವರನ್ನು ಅಪಾರ ಭಕ್ತಿಯಿಂದ ಪೂಜಿಸುವವರು ಪಿತೃಲೋಕಕ್ಕೆ ಹೋಗುವ ಮೊದಲು ಪೂರ್ವಜರು ಅವರಿಗೆ ಸಂತೋಷ ಮತ್ತು ಯೋಗಕ್ಷೇಮದ ವರವನ್ನು ನೀಡುತ್ತಾರೆ ಎನ್ನುವ ನಂಬಿಕೆ ಇದೆ. ಮಹಾಲಯ ಅಮಾವಾಸ್ಯೆ ಆಚರಣೆಗಳು. ಈ ದಿನ ಚತುರ್ದಶಿ, ಅಮಾವಾಸ್ಯೆ ಅಥವಾ ಪೂರ್ಣಿಮಾ ತಿಥಿಯಂದು ಮರಣ ಹೊಂದಿದ ಕುಟುಂಬದ ಸದಸ್ಯರಿಗೆ ತರ್ಪಣ ಮತ್ತು ಶ್ರಾದ್ದ ಆಚರಣೆಗಳನ್ನು ನಡೆಸಲಾಗುತ್ತದೆ. ಪಿತೃಮೋಕ್ಷ ಅಮಾವಾಸ್ಯೆಯ ದಿನ ಕುಟುಂಬದ ಸದಸ್ಯರು ಮುಂಜಾನೆ ಬೇಗ ಎದ್ದು ಶುದ್ಧರಾಗಬೇಕು. ಶ್ರಾದ್ದ ಸಮಾರಂಭವನ್ನು ಕುಟುಂಬದ ಹಿರಿಯ ಪುರುಷನಾದವನು ಮಾಡಬೇಕು. ಬ್ರಾಹ್ಮಣರು ಮನೆಗೆ ಬರುತ್ತಿದ್ದಂತೆ ಶ್ರಾದ್ದ ಮಾಡುವವರು ಅವರ ಪಾದಗಳನ್ನು ತೊಳೆದು ಅವರಿಗೆ ಕುಳಿತುಕೊಳ್ಳಲು ಸ್ವಚ್ಛವಾದ ಸ್ಥಳವನ್ನು ಒದಗಿಸುತ್ತಾರೆ. ಮಹಾಲಯ ಅಮಾವಾಸ್ಯೆಯಂದು ಪೂರ್ವಜರನ್ನು ಅಥವಾ ಪಿತೃಗಳನ್ನು ಧೂಪ, ದೀಪ ಮತ್ತು ಹೂವುಗಳಿಂದ ಪೂಜಿಸಲಾಗುತ್ತದೆ. ಪೂರ್ವಜರನ್ನು ಮೆಚ್ಚಿಸಲು ನೀರು ಮತ್ತು ಬಾರ್ಲಿಯ ಮಿಶ್ರಣವನ್ನು ಸಹ ನೀಡಲಾಗುತ್ತದೆ. ಬಲ ಭುಜದ ಮೇಲೆ ಪವಿತ್ರ ದಾರವನ್ನು ಧರಿಸಬೇಕು. ಈ ಪಿಂಡದಾನ ಕಾರ್ಯಕ್ಕಾಗಿ ವಿಶೇಷವಾದ ಆಹಾರವನ್ನು ತಯಾರಿಸಲಾಗುತ್ತದೆ ಮತ್ತು ಪೂಜಾ ವಿಧಿಗಳನ್ನು ಮುಗಿಸಿ ಈ ದಿನವನ್ನು ಪೂರ್ವಜರ ಗೌರವಾರ್ಥವಾಗಿ ಆಚರಿಸಲಾಗುತ್ತದೆ ಮತ್ತು ಕುಟುಂಬದ ಸದಸ್ಯರು ಅವರ ಸ್ಮರಣೆಯಲ್ಲಿ ದಿನವನ್ನು ಕಳೆಯುತ್ತಾರೆ. ಪೂರ್ವಜರ ಆಶೀರ್ವಾದವನ್ನು ಕೋರಲು ಅಂತರಂಗಗಳನ್ನು ಪಡೆಯಲಾಗುತ್ತದೆ. ಈ ದಿನದಂದು ತಮ್ಮ ಪೂರ್ವಜರಿಗೆ ಕ್ಷೇಮ ಯೋಚಿಸುತ್ತಾರೆ ಮತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪ್ರಾರ್ಥಿಸುತ್ತಾರೆ. ಮಹಾಲಯ ಅಮಾವಾಸ್ಯೆ ಆಚರಿಸುವುದರ ಪ್ರಯೋಜನಗಳು. ನಿಮ್ಮ ಪೂರ್ವಜರ ಚಂಚಲ ಆತ್ಮಗಳು ತೃಪ್ತವಾಗುವುದು ಮತ್ತು ಅವರ ಆತ್ಮಕ್ಕೆ ಮೋಕ್ಷ ದೊರೆಯುವುದು. ಹಣ, ಆರೋಗ್ಯ, ಕೌಟುಂಬಿಕ ಸಂಬಂಧ ಮತ್ತು ತೃಪ್ತಿಗೆ ಸಂಬಂಧಿಸಿದ ನಿಮ್ಮ ಜೀವನದ ಸಮಸ್ಯೆಗಳನ್ನು ಪರಿಹಾರವಾಗುವುದು. ಅದೃಷ್ಟ ಮತ್ತು ಸಮೃದ್ಧ ಜೀವನದ ಆಶೀರ್ವಾದವನ್ನು ಪಡೆಯುವಿರಿ. ನಿಮ್ಮ ಪಾಪ ಕರ್ಮಗಳು ದೂರ ಆಗುವುದು. ಜೀವನದಲ್ಲಿ ಯಶಸ್ವಿ ವ್ಯಕ್ತಿಯಾಗಲು ಸಹಕಾರಿ. ಮಹಾಲಯ ಅಮಾವಾಸ್ಯೆ ಪೌರಾಣಿಕ ಹಿನ್ನೆಲೆ. ಮಹಾಭಾರತದ ಮಹಾಕಾವ್ಯದ ಪ್ರಕಾರ ಕರ್ಣನು ಮರಣ ಹೊಂದಿದಾಗ ಮತ್ತು ಅವನ ಆತ್ಮವು ಸ್ವರ್ಗವನ್ನು ತಲುಪಿದಾಗ ಅವನಿಗೆ ಆಹಾರವಾಗಿ ಚಿನ್ನ ಮತ್ತು ಆಭರಣಗಳನ್ನು ನೀಡಲಾಗುತ್ತದೆ. ತಾನು ಸ್ವರ್ಗ ಸೇರಿದರೂ ನನಗೆ ತಿನ್ನಲು ಆಹಾರವಿಲ್ಲವಲ್ಲ ಇದಕ್ಕೆ ಕಾರಣವೇನೆಂದು ಯಮನನ್ನು ಕೇಳಿದನು. ಆಗ ಕರ್ಣನನ್ನು ಕುರಿತು ಯಮಧರ್ಮರಾಜನು, ನೀನು ಜೀವನಾವಧಿಯಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದೀಯ, ಎಲ್ಲ ರೀತಿಯಾದ ಸಂಪತ್ತನ್ನು ದಾನ ಮಾಡಿದ್ದೀಯ. ಆದರೆ ಎಂದಿಗೂ ತನ್ನ ಅಗಲಿದ ಪೂರ್ವಜರಿಗೆ ಆಹಾರವನ್ನು ನೀಡಿಲ್ಲ ಎಂದು ಯಮ ಉತ್ತರಿಸಿದನು. ಕರ್ಣನು ಸಾಯುವವರೆಗೂ ತನ್ನ ಪೂರ್ವಜರು ಯಾರೆಂದು ತಿಳಿದಿರದ ಕಾರಣ ಅವರಿಗೆ ತರ್ಪಣವನ್ನು ಅರ್ಪಿಸಲಾಗಲಿಲ್ಲ. ನಂತರ ಯಮನು ಕರ್ಣನಿಗೆ ಹದಿನೈದು ದಿನಗಳ ಕಾಲ ಭೂಮಿಗೆ ಹಿಂತಿರುಗಲು ಅನುಮತಿ ನೀಡಿದನು. ಇದನ್ನೇ ಪಿತೃಪಕ್ಷ ಎಂದು ಕರೆಯಲಾಗುತ್ತದೆ. ಈ ಸಮಯದಲ್ಲಿ ಕರ್ಣನು ತನ್ನ ಪಿತೃಗಳಿಗೆ ಶ್ರಾದ್ದ ಕಾರ್ಯವನ್ನು ಮಾಡಿ ಅವರ ಆತ್ಮಕ್ಕೆ ಶಾಂತಿಯನ್ನು ನೀಡಿ ಮತ್ತೆ ಪುನಃ ಸ್ವರ್ಗಕ್ಕೆ ಹಿಂದಿರುಗಿದನು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.